ಸಂಜನಾ, ಏ ಸಂಜನಾ.
ಅಯ್ಯೋ ಬಂದೆ ತಡ್ರಿ, ಅಷ್ಟೇಕೆ ಅವಸರ? ಒಳಗಡೆ ತುಂಬಾನೇ ಕೆಲಸವಿದೆ, ಎಲ್ಲ ಕೆಲಸ ನಾನು ಒಬ್ಬಳೇ ಮಾಡಬೇಕು. ನನ್ನ ಕಷ್ಟ ನಿಮಗೆ ಹೇಗೆ ಅರ್ಥವಾಗುತ್ತದೆ? ಹಾಗೆ ಕೂಗ್ತಾ ಇದ್ದೀರಲ್ಲ.
ಸಂಜನಾ, ಏನಾಯ್ತೆ ಈಗ? ಈಗೇಕೆ ಕೋಪ ಮಾಡ್ಕೋತಾ ಇದೀಯಾ?
ಏನಿಲ್ರಿ, ಶಶಿಕಾಂತನಿಗೆ ಒಂದು ಮದುವೆ ಮಾಡಬೇಕಂತ ವಿಚಾರ ಮಾಡಿದ್ದೇನೆ.
ಓಹೋ, ನಿನ್ನ ಕಷ್ಟ ನನಗೆ ಈಗ ಅರ್ಥ ಆಯ್ತು. ಒಂದು ಒಳ್ಳೆಯ ಮನೆತನವನ್ನು ನೋಡಿ ಅವನಿಗೆ ವಾಲ್ಗ ಉಯಿಸಿ ಬಿಟ್ರೆ ಆಯ್ತಲ್ಲ.
ಅಷ್ಟೇ ಮಾಡಿಬಿಡ್ರಿ, ಪೋಲಿಯಾಗಿ ತಿರ್ಗಾಡ್ತಾ ಇದ್ದ ಅವನಿಗೆ ಒಂದು ಜವಾಬ್ದಾರಿ ಆದ್ರೂ ಬರುತ್ತೆ.
ಎಷ್ಟೊಂದು ಜಾನಿ ನನ್ನ ಹೆಂಡತಿ. ಇರಲಿ, ಅವನು ಬಂದ ತಕ್ಷಣ ಅವನಿಗೆ ಕೇಳಿದ್ರೆ ಆಯ್ತಲ್ಲ.
ನೀವು ಹೀಗೆ ಹೇಳಿದ್ರೆ ಅವನು ಒಪ್ಪೋದಿಲ್ಲ. ಸ್ವಲ್ಪ ಕಿವಿ ಹಿಂಡ್ರಿ, ಕಿವಿ ಹಿಂಡಿ ಕೇಳಿದ್ರೆ ಖಂಡಿತವಾಗಿ ಒಪ್ಪೇ ಒಪ್ಪುತ್ತಾನೆ.
ಓಹೋ, ನಿನಗೆ ತುಂಬಾ ಸಮಯ ಪ್ರಜ್ಞೆ ಉಂಟು, ಅದಕ್ಕೆ ಅಲ್ವೇ ನಾನು ಬೆಳೆಸಿರುವುದು ನಿನ್ನ ನಂಟು. ಯಾವಾಗ ಹಾಕಿಸೋನು ಅವರಿಗೆ 3 ಗಂಟು?
ಮೊದಲು ಅವನ ಮನಸ್ಸಿನಲ್ಲಿ ಯಾರಿದ್ದಾರೆ ಅನ್ನೋದನ್ನು ಕೇಳಿ, ಆಮೇಲೆ ಹಾಕ್ಸೋನಂತೆ ಮೂರು ಗಂಟು, ಬೆಳೆಸೋಣಂತೆ ನಾವು ನಂಟು.
ಸಂಜನಾ, ಇಷ್ಟೆಲ್ಲ ಕೆಲಸ ನನ್ನ ಒಬ್ಬನಿಂದ ಆಗಲಿಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ನೀನು ಕೆಲಸ ಮಾಡಬೇಕು.
ಏನು ಹೇಳ್ರಿ, ಅವಶ್ಯವಾಗಿ ನಾನು ಕೇಳ್ತೀನಿ, ಬೇಗ ಹೇಳಿ.
ಕೊಟ್ಟ ಮಾತು ತಪ್ಪುವುದಿಲ್ಲ ತಾನೆ?
ಆಯ್ತು, ನಾ ಕೊಟ್ಟ ಮಾತು ಯಾವತ್ತೂ ತಪ್ಪೋದಿಲ್ಲ. ನಿಮ್ಮ ಇಚ್ಛೆಯಂತೆ ನಾನು ನಡೆದುಕೊಳ್ತೀನಿ. ಹೇಳ್ರಿ ಅದ್ಯಾವುದು ಅಂತ.
ಈ ಅಚ್ಚರಿಯುವ ಮನಸ್ಸಿನಲ್ಲಿ ನವಿಲಿನ ನೃತ್ಯಂತೆ ಕೋಗಿಲೆ ಕಂಠದಿಂದ ಒಂದು ಇಂಪಾದ ಗೀತೆಯನ್ನು ಹಾಡಬಾರದೆ?
ಛೀ ಹೋಗಿಪ್ಪ, ಏನಿದು ಬೆಳಗ್ಗೆ ಬೆಳಗ್ಗೆ ಇದೇ ರಾಧಂತ ನಿಮಗೆ ಹೀಗೆಲ್ಲ ಮಾತನಾಡ್ತಾ ಇದ್ದೀರಲ್ಲ, ನನಗೆ ತುಂಬಾ ನಾಚಿಕೆ ಆಗುತ್ತೆ. ಅಷ್ಟೇ ಇಲ್ಲ ರೀ, ಹೀಗೆ ಮಾತನಾಡಿದ್ರೆ ನೋಡಿ ಜನ ಏನಂದಾರು.
ಸಂಜನಾ, ಸತಿಪತಿಯರ ಸಾಮರಸ್ಯವನ್ನು ಕದ್ದು ನೋಡುವವರು ಪಾಪಿಗಳು. ಆಕಸ್ಮಿಕವಾಗಿ ಕಂಡವರು ಜೋಡಿ ಹಕ್ಕಿಗಳು ಎಷ್ಟೊಂದು ಸ್ವಚ್ಛಂದವಾಗಿ ಹಾಡತ್ತವೆ ಎಂದು ಆಡಿಕೊಳ್ಳುವರು. ಸುಮ್ಮನೆ ಸಮಯ ವ್ಯರ್ಥ ಮಾಡದೆ ತಮ್ಮಂದಿರರು ಬರುವುದರೊಳಗಾಗಿ ಒಂದು ಹಾಡನ್ನು ಹಾಡಬಾರದೆ?
ಆಹಾಹಾಹಾ, ರಸಿಕತೆಗೇನೋ ಕಮ್ಮಿ ಇಲ್ಲ. ಆಗ್ಲಿ ಪತಿ ದೇವ್ರೆ, ನಿಮ್ಮ ಇಷ್ಟದಂತೆ ಆಗ್ಲಿ.
ಸದಾ ಕಣ್ಣಲ್ಲಿ ಪ್ರಣಯದ ಕವಿತೆ ಹಾಡುವೆ, ಸದಾ ನನ್ನಲ್ಲಿ ಒಲವಿನ ಮೈಗೆ ತುಂಬುವೆ. ಸದಾ ಕಣ್ಣಲ್ಲಿ ಪ್ರಣಯದ ಹಾಡುವೆ, ಸದಾ ಕಣ್ಣಲ್ಲಿ ಒಲವಿನ ಮೈಗೆ ತುಂಬುವೆ. ಸದಾ ಕಣ್ಣಲ್ಲಿ ಪ್ರಣಯದ ಕವಿತೆ ಹಾಡುವೆ.
ಕಣ್ಣೆರಡು ಕಮಲಗಳಂತೆ, ಮುಂಗುರುಳು ಗುಬ್ಬಿಗಳಂತೆ, ನಾಸಿಕವು ಸಂಪಿಗೆಯಂತೆ, ನೀಲಗಳು ಹೂವಿರಿದಂತೆ, ನಾಸಿಕವು ಸಂಪಿಗೆಯಂತೆ, ನೀಲಗಳು ಹೂವಿರಿದಂತೆ, ನಡೆಯುತ್ತಿದೆ ನಾಟದಂತೆ. ನಡೆಯುತ್ತಿದೆ ನಾಟ್ಯದಂತೆ, ನದಿ ದರಗಿಳಿದಂತೆ, ಈ ಅಂದಕ್ಕೆ ಸೋತೆನು ಸೋತೆ ನಾನು. ಸದಾ ಕಣ್ಣಲ್ಲಿ ಪ್ರಣಯದ ಕವಿತೆ ಹಾಡುವೆ, ಸದಾ ನನ್ನಲ್ಲಿ ಒಲವಿನ ಬಯಕೆ ತುಂಬುವೆ. ಸದಾ ಕಣ್ಣಲ್ಲಿ ಪ್ರಣಯದ ಕವಿತೆ ಹಾಡುವೆ, ಸದಾ ನನ್ನಲ್ಲಿ ಒಲವಿನ ಬಯಕೆ ತುಂಬುವೆ, ಸದಾ ಕಣ್ಣಲ್ಲಿ ಪ್ರಣಯದ ಕವಿತೆ ಹಾಡುವೆ. ಆ
ಇವಾಗ್ಲಾದ್ರೂ ಸಂತೋಷವೈತೆ ನನ್ನ ಪತಿ ದೇವರಿಗೆ.
ಇಂಥ ಸಮಯದಲ್ಲಿ ಸಂತೋಷ ಪಡೆದಿದ್ರೆ ಹೇಗೆ ಸಂಜನಾ?
ಅಣ್ಣ, ಅತ್ತಿಗೆ ಆಶೀರ್ವಾದ ಮಾಡಿ.
ಎದ್ದೇಳು ಸೂರ್ಯ, ಎದ್ದೇಳು. ಆ ಮಾರುತೇಶ್ವರ ನಿನಗೆ ಹರಸಿ ಹರಸಲಿ.
ನಿನ್ನ ಕೀರ್ತಿಯ ಪತಾಕೆ ದಶ ದಿಕ್ಕುಗಳಿಗೆ ಹರಡಲಿ. ನಿನ್ನ ಕರ್ತವ್ಯದ ಜ್ವಾಲೆ ಇಂದ್ರ ಲೋಕವೇ ಸ್ಪಂದಿಸಲಿ. ನಿನ್ನ ನ್ಯಾಯದ ನಿಷ್ಠೆ ಕಿಡಿಗೇಡಿಗಳ ಎದೆಗೆ ಹೂಡುವ ಬಾಣವಾಗಲಿ. ಸೂರ್ಯ, ನೀನು ಈಗ ಬಿಚ್ಚಿ ಬಿಟ್ಟ ಕುದುರೆ, ಬಿಟ್ಟ ಬಾಣ. ಅನ್ಯಾಯ ಅತ್ಯಾಚಾರ ಇರುವ ಈ ನಾಡಿನಲ್ಲಿ ನೀನು ಒಂದು ಈ ಸಾಗರದಲ್ಲಿ ಈಜಿ ಗೆಲ್ಲಲೇಬೇಕು.
ಹೌದಪ್ಪ ಮೈದುನ, ಈ ಜಗತ್ತಿನಲ್ಲಿ ಹೆಣ್ಣು ಹೆಂಡ ರಂಡರಿಗೆ ಆಸೆ ಪಡದೆ ಸೋತು ಬಂದವರಿಗೆ ನೀನು ಹೆಗಲ ಕೊಡಬೇಕು. ಇನ್ನು ನ್ಯಾಯಕ್ಕೆ ನೀನು ತಲೆ ಬಾಗ್ಬೇಕು. ಸತ್ಯ ನ್ಯಾಯ ಧರ್ಮದಿಂದ ಹೋರಾಡಬೇಕು. ಹಾಗೆ ಮಾಡಿದ್ರೆ ನಿನ್ನ ಹೆತ್ತವರ ಆತ್ಮಕ್ಕೆ ಶಾಂತಿ ಸಿಗುತ್ತದೆ.
ಹೌದಪ್ಪ ಸೂರ್ಯ, ಹೌದು. ಅಣ್ಣ ಅತ್ತಿಗೆ ಹೇಳಿರುವ ಮಾತು 100ಕ್ಕೆ 100 ಸತ್ಯ. ದಿನಕ್ಕೆ ಹತ್ತಾರು ಕೊಲೆ ಮಾಡಿ ಸತ್ತವರ ಸಮಾಧಿ ಮೇಲೆ ಬುನಾದಿ ಹಾಡಿ ಬಡವರನ್ನು ಬದುಕದೆ ಬಿಡದೆ ಲಂಚವೆಂಬ ಮಂಚವನ್ನು ಏರುತ್ತಿರುವ ಇಂಥ ರಾಜಕಾರಣಿಗಳು ಇರಬೇಕಾದ್ರೆ ಜನರಿಗೆ ಅಂಟಿಕೊಂಡಿರುವ ಭ್ರಷ್ಟ ಎಂಬ ಭೂತವನ್ನು ಹೊಡೆದೋಡಿಸುವ ಶಕ್ತಿಯ ಚೈತನ್ಯ ನೀನಾಗಬೇಕಪ್ಪ, ನೀನಾಗಬೇಕು.
ಅಣ್ಣ, ನೀನು ಕೊಟ್ಟ ಕೈ ತುತ್ತಿನ ಬಲ ಶಕ್ತಿ ತೋಳಲ್ಲಿರುವರೆಗೂ ಶ್ರೀಮಂತರೇ ಆಗಿರಲಿ ಬಡವರೇ ಆಗಿರಲಿ ಎಲ್ಲರಿಗೂ ಕಾನೂನು ಒಂದೇ. ಆ ಕಾನೂನಕ್ಕೆ ಯಾರೇ ಧಕ್ಕೆ ತರಲು ಬಂದ್ರೆ ಅವ್ರ ತಲೆ ತೆಗೆದಾದ್ರೂ ಸರಿ ಕಾನೂನನ್ನು ಕಾಪಾಡ್ತೀನಿ ಅಣ್ಣ, ಕಾನೂನನ್ನು ಕಾಪಾಡ್ತೀನಿ.
ಶಬ್ಬಾಷ್ ಸೂರ್ಯ, ಶಬ್ಬಾಷ್. ನಿನ್ನ ಸುತ್ತಲೂ ಲಂಚಕೋರರಿದ್ದಾರೆ ಎಂಬ ಭಯಪಡಬೇಕಾಗಿಲ್ಲ. ದೀಪವು ತನ್ನ ಕತ್ತಲೆಯನ್ನು ಹೇಗೆ ಕಳೆಯಲು ಪ್ರಜ್ವಲಿಸುತ್ತದೆಯೋ ಹಾಗೆ ನೀನು ಈ ಸೊಸೈಟಿನ ಕ್ಲೀನ್ ಮಾಡಿ ಈ ಸೊಸೈಟಿಲಿರುವ ಕತ್ತಲೆಯನ್ನು ಕಳೆಯುವ ದೀಪವಾಗಬೇಕು ಸೂರ್ಯ, ದೀಪವಾಗಬೇಕು.
ಸೂರ್ಯ, ರಕ್ತದಲ್ಲಿ ಚರಿತ್ರೆ ಬರೆದು ಇತಿಹಾಸವನ್ನು ಸೃಷ್ಟಿಸಬೇಕು. ದುಷ್ಟ ಶಕ್ತಿಗಳಿಗೆ ನೀ ಕೊಡುವ ಶಿಕ್ಷೆ ಮುಂದಿನ ಪೀಳಿಗೆಗೆ ಪಾಠವಾಗಬೇಕು.
ಅಣ್ಣ
ಮುಳ್ಳನ್ನು ಮುಳ್ಳಿನಿಂದ ಕೀಳುವ ಕಲೆಗಾರ ನೀನಾಗಬೇಕಪ್ಪ, ಕಲೆಗಾರ ನೀನಾಗಬೇಕು.
ಅಣ್ಣ, ನ್ಯಾಯ ನೀತಿ ಸತ್ಯ ಧರ್ಮಕ್ಕಾಗಿ ನನ್ನ ಪ್ರಾಣ ಹೋದರೂ ಚಿಂತೆ ಇಲ್ಲ ಅಣ್ಣ. ಅಂತ ಮನೆ ಮೂರ್ಖರನ್ನು ಸರಿಯಾದ ಶಿಕ್ಷೆ ಕೊಟ್ಟು ಅವರನ್ನು ಒದ್ದು ಒಳಗಾಕಿ ಅಣ್ಣ, ನೀನು ಕಲಿಸಿಕೊಟ್ಟ ಆದರ್ಶವೇ ನನಗೆ ಸ್ಫೂರ್ತಿಯಾಗಿ ಅದಕ್ಕೆ ಯಾರಾದರೂ ಮಸೆ ಬಳಿಯಲು ಬಂದರೆ ಅವರ ಜೀವನವನ್ನು ಜಾಲ ಹರಿದು ಬಿಡ್ತೀನಿ ಅಣ್ಣ. ಇದು ನನ್ನ ಮಾತು, ಇದು ಆ ಸೂರ್ಯ ಚಂದ್ರ ರಾಣಿಗೂ ಸತ್ಯನ ಸತ್ಯ.
ಆಯ್ತಪ್ಪ, ನೀನು ಕೊಟ್ಟ ಮೇಲೆ ನೀ ಕೊಟ್ಟ ಮಾತಿನಿಂದ ಎಂದು ತಪ್ಪೋದಿಲ್ಲ ಅಂತ ನಮಗೂ ಗೊತ್ತು. ಹೀಗೆ ಮಾತನಾಡ್ತಾ ನಿಲ್ತಿರೋ ಅಥವಾ ಟಿಫನ್ಗೆ ಬರ್ತಿರೋ?
ಹೌದು ಸೂರ್ಯ, ನಿನಗೆ ನೌಕರಿ ಸಿಕ್ಕ ಖುಷಿಯಲ್ಲಿ ಊಟ ಮಾಡೋದೇನೆ ಮರ್ತಿದ್ದೀವಿ. ನಡೆಯಿರಿ, ಊಟ ಮಾಡೋಣ ಅಂತ.
ಅಣ್ಣ, ಊಟ ಆಮೇಲೆ ಮಾಡೋಣ. ತಮ್ಮನಿಗೆ ನೌಕರಿ ಸಿಕ್ಕ ಖುಷಿಯಲ್ಲಿ ಎಲ್ಲರೂ ಸೇರಿ ಆಡೋಣಾದ್ರೂ ಆಡೋಣ.
ನಿಲ್ರಿ ಅತ್ತಿಗೆ, ಈತ ಮೊದಲೇ ಬಕಾಸುರ ಅಂತದ್ರಲ್ಲಿ ನಾನು ಸ್ವಲ್ಪ ಸ್ವೀಟ್ ತಂದಿದ್ದೀನಿ, ಎಲ್ಲರೂ ತಿನ್ನೋಣ. ನಿಲ್ರಿ ಅತ್ತಿಗೆ, ನಿಲ್ರಿ.
ಅತ್ತಿಗೆ ಇದೇ ಥರ ನಮ್ಮ ಬಾಳಲ್ಲಿ ಸಿಹಿ ತುಂಬಿರಲಿ ಅಂತ ದೇವರಲ್ಲಿ ಕೇಳಿಕೊಳ್ಳುತ್ತಾ, ಅತ್ತಿಗೆ ನಿಮ್ಮ ಕೈ ತುತ್ತು ತಿಂದು ಬಹಳ ದಿನಗಳಾಯಿತು, ಮತ್ತೆ ನಿಮ್ಮ ಹಾಡು ಕೇಳಿ.
ನೋಡಪ್ಪ, ನಾನು ಒಬ್ಳೆ ಹಾಡಿದ್ರೆ ಚೆನ್ನಾಗಿರಲ್ಲ, ಎಲ್ಲರೂ ಸರಿ ಹಾಡೋಣ, ಎಲ್ಲರೂ ಸೇರಿ ಕುಣಿಯೋಣ.
ಆಯ್ತು ಸಂಜನಾ, ನೀನ್ ಅಂದಾಗೆ ಆಗಲಿ.
ಅಲ್ಲುಂಟು ಇಲ್ಲುಂಟು ಎಂದು ಕಾಣದ ದೇವರನು ಹುಡುಕುವುದು ಏಕೆ? ಹರಿಬಾನಿಯಲ್ಲಿ ಮುಳುಗಿ ಏಳುತ್ತಾ ಕಲ್ಪನೆ ತಂದಿಹುದು. ಮನೆ ಮಂತ್ರಾಲಯ ಮನಸ್ಸೇ ದೇವಾಲಯ, ಮನೆ ಮಂತ್ರಾಲಯ ಮನಸ್ಸೇ ದೇವಾಲಯ. ದೇವರೆಂದು ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನಂದ ದೀಪ, ಅರಿತು ಬಾಳಲು ಜನ್ಮ ಸಾರ್ಥಕ.
ಮನೆಯೇ ಮಂತ್ರಾಲಯ ಮನಸ್ಸೇ ದೇವಾಲಯ, ಮನೆಯೇ ಮಂತ್ರಾಲಯ ಮನಸ್ಸೇ ದೇವಾಲಯ. ದೇವರೆಂದು ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನಂದ ದೀಪ, ಅರಿತು ಬಾಳಲು ಬ್ರಹ್ಮ ಸಾರ್ಥಕ.
ಮನೆ ಮಂತ್ರಾಲಯ ಮನಸ್ಸೇ ದೇವಾಲಯ, ಮನೆ ಮಂತ್ರಾಲಯ ಮನಸ್ಸೇ ದೇವಾಲಯ. ಎಲ್ಲೋ ನಮಗೆಂದು ಆನಂದ ಬಂದ ಈ ಬಾಳಲಿ,
ಎಂದು ನಮಗೆಂದು ಆನಂದಿ ಒಂದೇ ಬಾಳಲಿ.
ತಾಯಿಯ ಪ್ರೇಮ
ತಂದೆಯ ಪ್ರೇಮ,
ತಾಯಿ ತಂದೆಯರ ಸ್ನೇಹ ಪ್ರೇಮ ನಿಮ್ಮ ಕಣ್ಣಲ್ಲಿ ಎಂದು ಕಂಡು. ಮನೆ ಮಂತ್ರಾಲಯ ಮನಸ್ಸೇ ದೇವಾಲಯ, ಮನೆ ಮಂತ್ರಾಲಯ ಮನಸ್ಸೇ ದೇವಾಲಯ.
ನಮ್ಮ ಬಾಳೆಂಬ ಆಕಾಶದಲ್ಲಿ ಮಕ್ಕಳೇ,
ನಮ್ಮ ಬಾಳೆಂಬ ಆಕಾಶದಲ್ಲಿ ಮಕ್ಕಳೇ,
ಸೂರ್ಯನ ಹಾಗೆ
ಚಂದ್ರನ ಹಾಗೆ.
ಸೂರ್ಯಚಂದ್ರನ ಹಾಗೆ ಬೆಳಗುತ್ತ ಕಡೆಗರು ಸಂಗಮ ನನಗೆ ತಂದರು. ಮನೆಯೇ ದೇವಾಲಯ, ಮನಸೇ ದೇವಾಲಯ, ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ. ದೇವರೆಂದು ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನಂದಾದೀಪ, ಅರಿತು ಬಾಳಲು ಜನ್ಮ ಸಾರ್ಥಕ. ಲಾ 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 ಲಾ.
ಬನ್ರಪ್ಪ, ವೇಳೆ ಬಾಳವಾಗಿದೆ, ಎಲ್ಲರೂ ಸೇರಿ ಊಟ ಮಾಡೋಣ.